ಕಾಯಕವೇ ನಾಯಕ ಎಂಬ ಸಂದೇಶ ಕೊಟ್ಟಿರುವ ಬಸವಣ್ಣನವರು ಇಂದಿನ ಯುವಕರಿಗೆ ನಾಯಕನಾಗಬೇಕು. ಆದ್ದರಿಂದ ಸಂಪತ್ತಿನ ಬೆನ್ನು ಹತ್ತಿ ಸಂತಸ ಕಳೆದುಕೊಳ್ಳಬಾರದು, ಜೀವನದ ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ಓಲೆಮಠದ ಆನಂದ ದೇವರು ಶ್ರೀಗಳು ಹೇಳಿದರು. ಜಮಖಂಡಿ ನಗರದ ಐತಿಹಾಸಿಕ ಓಲೆಮಠದ ಆಶ್ರಯದಲ್ಲಿ ಬಸವ ಜಯಂತಿ ನಿಮಿತ್ತ ಏಪ್ರಿಲ್ 15ರಿಂದ ಏಪ್ರಿಲ್ 29ರವರೆಗೆ ಹಮ್ಮಿಕೊಂಡಿರುವ ಶರಣರ ವಚನ ಪ್ರವಚನ ಮತ್ತು ಸದ್ಭಾವನಾ ಪಾದಯಾತ್ರೆ ಅಂಗವಾಗಿ 10ನೇ ದಿನವಾದ ಇಂದು ಸಂಜೆ ನಡೆದ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ನಮ್ಮ ಹುಟ್ಟು ಸಾವು ಭಗವಂತನ ಕೈಯಲ್ಲಿದೆ. ಯಾರು ಶಾಶ್ವತವಾಗಿ ಉಳಿಯಲು ಬಂದಿಲ್ಲ. ಒಂದು ದಿನ ಮಣ್ಣಲ್ಲಿ ಮಣ್ಣಾಗಿ ಹೋಗಲೇಬೇಕು. ಭಗವಂತ ಕೊಟ್ಟಿರುವ ಸುಂದರವಾದ ಬದುಕನ್ನು ವ್ಯರ್ಥ ಮಾಡಿಕೊಳ್ಳಬಾರದು ಎಂದು ಆಶೀರ್ವಚನ ನೀಡಿದರು. ಜುಂಜರವಾಡದ ಬಸವರಾಜೇಂದ್ರ ಶರಣರು ಪ್ರವಚನ ನುಡಿ ಹಂಚಿಕೊಳ್ಳುತ್ತಾ ಮಾತನಾಡಿ, ಭಗವಂತನ ನಂಬಿಕೆಯ ಕೊರತೆಯಿಂದ ನರಕ ಸೃಷ್ಟಿ ಮಾಡಿಕೊಳ್ಳಬಾರದು. ಪವಿತ್ರವಾದ ನಂಬಿಕೆ ಅಂತಹ ಕರಣದಲ್ಲಿದ್ದರೆ ದುಃಖವಿಲ್ಲ, ನೋವಿಲ್ಲ, ಬದಲಾಗಿ ಏನೆಲ್ಲ ಸಾಧಿಸಬಹುದು ಎಂದರು.
ಇದೇ ಮನಿ ಒಳಗ, ಇದೇ ಜಾತಿ ಒಳಗ, ಇದೇ ಕುಲದೊಳಗ ಹುಟ್ಟಬೇಕನ್ನೋದ ಆ ಭಗವಂತ ನಮ್ಮ ಕೈ ಒಳಗ ಕೊಟ್ಟಿಲ್ಲ. ಸಾವು ಸಹಿತ ಭಗವಂತ ನಮ್ಮ ಕೈ ಒಳಗ ಕೊಟ್ಟಿಲ್ಲ. ಇದೇ ಕ್ಷಣದೊಳಗ ಇಲ್ಲೇ ಸಾಯ್ಬೇಕಂತಕ್ಕಂಥದ್ದು ಭಗವಂತ ನಮ್ಮ ಕೈ ಒಳಗ ಕೊಟ್ಟಿಲ್ಲ. ಇವತ್ತು ನಗ್ತಾ ನಗ್ತಾ ನಮ್ಮ ಜೊತೆ ಇರ್ತಾನ, ನಾಳೆ ಡೆತ್ ಆಗಿರ್ತಾನ. ಹೌದಿಲ್ಲ? ನಮ್ಮೆಲ್ಲರಿಗೆ ಬರ್ತ್ ಡೇಟ್ ಎಲ್ಲರಿಗೂ ಗೊತ್ತದ, ಆದ್ರ ಡೆತ್ ಡೇಟ್ ಯಾರಿಗೂ ಸಹಿತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದೇ ಕ್ಷಣದೊಳಗೆ ಹುಟ್ಟು ಸಾಯ್ಬೇಕನ್ನೋದು ಆ ಭಗವಂತ ನಮ್ಮ ಕೈ ಒಳಗೂ ಕೊಟ್ಟಿಲ್ಲ. ಆದ್ರ ಭಗವಂತ ನಮ್ಮ ಕೈ ಒಳಗ, ನಿಮ್ಮೆಲ್ಲರ ಕೈ ಒಳಗ ಏನು ಕೊಟ್ಟಾನ ಅಂತಂದ್ರ, ಹುಟ್ಟು ನಮ್ಮ ಕೈ ಒಳಗ ಕೊಟ್ಟಿಲ್ಲ, ಸಾವು ನಮ್ಮ ಕೈ ಒಳಗ ಕೊಟ್ಟಿಲ್ಲ. ಆದ್ರ ಭಗವಂತ ನಮ್ಮ ಕೈ ಒಳಗ ಏನು ಕೊಟ್ಟಾನ ಅಂತಂದ್ರ, ಸುಂದರವಾದ ಬದುಕು ನಮ್ಮ ಕೈ ಒಳಗ ಕೊಟ್ಟಾನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈ ಬದುಕು ಭಗವಂತ ನಮ್ಮ ಕೈ ಒಳಗ ಕೊಟ್ಟಾನಲ್ಲ, ನಾವ್ ಹೆಂಗ್ ಬದುಕ್ಬೇಕು ಈ ಬದುಕ? ನಾವ್ ಇವತ್ತ ಯಾವ ತರನಾಗಿ ನಮ್ಮ ಬದುಕನ್ನು ನಾವು ಬದುಕಾಕತ್ತೇವಿ? ಒಂದು ಮಲ್ಲಿಗೆ ಹೂವು ಬದುಕ್ತದ, ಯಾವ ತರನಾಗಿ ಬದುಕ್ತದಂದ್ರ, ಓ ಮಲ್ಲಿಗೆ ಕಾಕಡ ಅರಳಿ ನಿಂತೆ ಬಡ ಬಡ, ಉದುರಿದೆ ನೀ ಗಡಗಡ, ಒಂದೇ ದಿನದ ಜೀವನ ಆದ್ರೂ ನಿನ್ನ ಜನ್ಮ ಪಾವನ ಅಂತ ಒಬ್ಬ ಕವಿ ಬರೀತಾನ. ಮಲ್ಲಿಗೆ ಹೂವ ಒಂದ ದಿನ ಬದುಕ್ತದ, ಆದ್ರೂ ಆ ಜನ್ಮ ಕೊಟ್ಟಿರ್ತಕ್ಕಂಥ ಭಗವಂತನ ಮುಡಿಗೆ ಸೇರಿ ತನ್ನ ಜನ್ಮವನ್ನು ಪಾವನ ಮಾಡಿಕೊಳ್ತದ. ಒಂದು ಹೂವ ಒಂದ ದಿನ ಬದುಕ್ತದ. ಆದ್ರೆ ನಾವು ನೀವೆಲ್ಲ ಎಷ್ಟು ವರ್ಷ ಬದುಕ್ತೇವಿ? 100 ವರ್ಷ ಬದುಕ್ತೇವೆ ಅಂತ ತಿಳ್ಕೊರಿ. ಆದ್ರೆ ನಾವ್ ಯಾರಿಗೋಸ್ಕರ ಬದುಕಾಕತ್ತೇವಿ? ನಾವ್ ಎದಕ್ಕೋಸ್ಕರ ಬಡ್ದಾಡಕತ್ತೇವಿ? ಇವತ್ತ ಒಂದು ಹಸು ಎದಕ್ಕೆ ಬಡ್ದಾಡಕತ್ತೈತಿ? ನಮ್ಗೆಲ್ಲ ಪ್ರಶ್ನೆ ಕೇಳ್ತದ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ ಅಂತ ಒಂದು ಹಸು ಮನುಷ್ಯ ಕೇಳ್ತದ.
ನಾ ಇಷ್ಟೆಲ್ಲ ಉಪಯೋಗ ಆಗಕತ್ತೀನಿ, ನೀ ಯಾರಿಗೋಸ್ಕರ ಬದುಕಾಕತ್ತಿ? ಗುಹೇಶ್ವರ, ನಿನಗಾಗಿ ಸತ್ತವರನ್ನು ನಾನೊಬ್ಬರನ್ನು ಕಾಣೆ ಅಂತ ಅಲ್ಲಮ ಪ್ರಭುದೇವರು ಹೇಳುತ್ತಾರೆ. ನಾವು ಬರೀ ಕೇವಲ ಎದಕ್ಕೆ ಬಡ್ದಾಡಕತ್ತೇವಂದ್ರ ಕೇವಲ ಹಣ್ಣು ಹೆಣ್ಣು ಮಣ್ಣು ಅಂತ ನಾವು ಇವತ್ತಿನ ದಿವಸ ಬಡ್ದಾಡಕಟ್ಬಿಟ್ಟೇವೆ. ನಿಜವಾದ ಸಂಪತ್ತಿನಿಂದ ನಾವೆಲ್ಲರೂ ಕೂಡ ಬೆನ್ನತ್ತಿ ನಮ್ಮ ಜೀವನವನ್ನು ಹಾಳು ಮಾಡ್ಕೊಳಕತ್ತೇವೆ ಹೊರತು ನಮ್ಮ ಸಂತಸವನ್ನು ನಾವೆಲ್ಲರೂ ಸಹಿತ ಇವತ್ತಿನ ದಿವಸ ಕಳ್ಕೊಳಕತ್ತೇವೆ. ಕೇವಲ ಸಂಪತ್ತಿನಿಂದ ಬೆನ್ನತ್ತಿ ಹೊರತು ಸಂತಸದಿಂದ ನಾವು ಯಾರು ಕೂಡ ಇವತ್ತಿನ ದಿವಸ ಬೆನ್ನತ್ತಿಲ್ಲ. ಯಾವುದು ಶಾಶ್ವತ ಯವ್ವ? ಯಾವುದು ನಾವು ಗಳಿಸಿರ್ತಕ್ಕಂಥ ಬಂಗಾರ ಶಾಶ್ವತ ಅದ? ನಿಮ್ಗೆಲ್ಲ ಹೇಳ್ತಿರ್ತೀನಿ ಅವಾಗವಾಗ, ಸತ್ತ ಮೇಲೆ ನಮ್ಮನ್ನ ಕುನಿ ಒಳಗೆ ಏನ್ ಇಡ್ತಾರಲ್ಲ, ಇಟ್ಟಾಗ ಆ ಲಾಸ್ಟ್ ಒಬ್ಬ ಸ್ವಾಮಿ ಇಳಿದಿರ್ತಾನ, ಅವ ಒಂದು ಮಾತು ಹೇಳ್ತಿರ್ತಾನ. ಏನ್ ಹೇಳ್ತಿರ್ತಾನ? ಲಾಸ್ಟ್ ಮುಖ ನೋಡ್ಕೊಂಡ್ಬಿಡ್ರಿ, ಲಾಸ್ಟ್ ಮುಖ ನೋಡ್ಕೊಂಡ್ಬಿಡ್ರಿ ಅಂತ ಅಂತಿರ್ತಾನ. ಇಟ್ಟ ಜೀವನ ಎಷ್ಟ್ ನಶ್ವರ ಐತೆ ಅಂದ್ರ ಅವ ಲಾಸ್ಟ್ ಮುಖ ನೋಡ್ಕೊಂಡ್ಬಿಡ್ರಿ ಅಂತ ಯಾಕೆ ಹೇಳ್ತಿರ್ತಾನ ಅಂದ್ರ, ಈಗ ಲಾಸ್ಟ್ ಮುಖ ನೋಡ್ರಿ ಅಂತ ಯಾಕೆ ಹೇಳಾಕತ್ತೀನಿ ಅಂದ್ರ, ಅಪ್ಪಿ ತಪ್ಪಿ ಕಿವ್ಯಾಗ ಕೊಳ್ಳಾಗ ಏನ್ರ ಬಂಗಾರ ಬಿಟ್ರೇನು ಲಾಸ್ಟ್ ಮುಖ ನೋಡ್ಕೊಂಡ್ಬಿಡ್ರಿ ಅಂತಂತಿರ್ತಾನ ಅವ. ಇಟ್ಟ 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 ನಶ್ವರ ಅದೇವ ಜೀವನ. ಸತ್ತ ಮೇಲೆ ನಮಗೆ ಯಾರು ಏನೂ ಇಡಂಗಿಲ್ಲ. ನಾವು ಅದಕ್ಕೆ ಬಡ್ದಾಡಿ ಇವತ್ತಿನ ದಿವಸ ಯಾಕೆ ಸಾಯದಂತ ನಾನು ನಿಮ್ಗೆಲ್ಲ ಪ್ರಶ್ನೆ ಕೇಳುತ್ತೇನೆ. ಅದಕ್ಕೋಸ್ಕರ ಚಂದ ಬದುಕು ಕೊಟ್ಟಾನ ಭಗವಂತ, ಚಂದ ಬದುಕು ಕೊಟ್ಟಾನ, ಸುಂದರವಾಗಿ ನಾವೆಲ್ಲರೂ ಕೂಡ ಬದುಕೋಣ. ನಾವು ಸಣ್ಣ ವಯಸ್ಸಿನೊಳಗ ಇವತ್ತಿನ ದಿವಸ ನಮ್ಮ ಬದುಕನ್ನು ಹಾಳು ಮಾಡ್ಕೊಳಕತ್ತೇವಿ. ದೊಡ್ಡವರು ಹೋತು, ಆದ್ರೆ ಸಣ್ಣ ವಯಸ್ಸಿನೊಳಗ ನಮ್ಮಂತ ಯುವ ಸಮಾಜ ಏನದಲ್ಲ, ಯುವ ಸಮಾಜವೇ ಸ್ಟಾರ್ಟಿಂಗ್ ಜೀವನವನ್ನ ಇವತ್ತಿನ ದಿವಸ ಹಾಳು ಮಾಡ್ಕೊಳಕತ್ತಾರ ಇವತ್ತ.
ಆಲಗೂರಿನ ದರಿದೇವರ ಮಠದ ಲಕ್ಷಣ ಮುತ್ಯ ಕಲ್ಯಾಣ ಮಠದ ಗೌರಿಶಂಕರ ಶ್ರೀಗಳು, ಮರುಳರಾಧ್ಯ ದೇವರು ಶ್ರೀಗಳು ಸಾನ್ನಿಧ್ಯ ವಹಿಸಿದ್ದರು. ನಾಗಪ್ಪ ಸನದಿ, ವಕೀಲ ಸಿಎಸ್ ಭಾಂಗಿ, ಪ್ರಾಚಾರ್ಯ ಡಾಕ್ಟರ್ ಸುನಂದ ಶಿರೂರು, ಮಹಾದೇವ ಇಟ್ಟಿ, ಕಲ್ಲಯ್ಯ ಮಠಪತಿ, ಅಲಕ ಮಾಳಗಿ, ಗಿರಿಜಾ ಮೈತ್ರಿ, ಸಂಗಪ್ಪ ದಡ್ಡಿಮನಿ, ಬಸವರಾಜ ಹೊಳೆಪ್ಪಗೋಳ, ನಗರಸಭೆ ಸದಸ್ಯ ಬಂದವ್ವ ಅರಕರಿ, ರಮು ಕಾಕಂಡಕಿ, ಸದಾಶಿವ ಲಾಲಸಂಗಿ, ಸಹನಾ ದಳವಾಯಿ, ಅನಿತಾ ಕಕಮರಿ, ಗಿರಿಜಾ ಬಡ್ಡೂರ, ರೇಖಾ ತೆಲೆಬುಕ್ಕನವರ ಮತ್ತಿತರರು ಉಪಸ್ಥಿತರಿದ್ದರು.